ನಮಸ್ಕಾರ, ಬಿ ಕೆ ಕನ್ನಡ ಅಕಾಡೆಮಿ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಅಗತ್ಯವಿರುವ principal, post graduate teachers, trainee graduate teachers, hostel wardens ಹಾಗೂ ವಿವಿಧ ಹುದ್ದೆಗಳ ಭರ್ತಿಗಾಗಿ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳಿಗೆ ಬೇಕಾಗಿರತಕ್ಕಂಥ ಶೈಕ್ಷಣಿಕ ಅರ್ಹತೆ, ವೇತನ, ಅರ್ಜಿ ಶುಲ್ಕ, ಕರ್ತವ್ಯ ಸ್ಥಳ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ನೋಡಿರಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ಹೊಸದಾಗಿ ಯಾರಾದರೂ ನಾನು ಈ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಬನ್ನಿ ಹಾಗಾದರೆ ಇನ್ನೇಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾರತ ಸರ್ಕಾರದ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥ ಸಂಸ್ಥೆಯಾದ ರಾಷ್ಟ್ರೀಯ ಬುಡಕಟ್ಟು ವಿದ್ಯಾರ್ಥಿಗಳ ಶಿಕ್ಷಣ ಸಂಘ ಅಂದರೆ N E S T S. ಇಲ್ಲಿ ಪ್ರಾಂಶುಪಾಲರು, ಸ್ನಾತಕೋತ್ತರ ಶಿಕ್ಷಕರು, ತರಬೇತಿ ಪಡೆದ ಪದವೀಧರ ಶಿಕ್ಷಕರು, ಹಾಸ್ಟೆಲ್ ವಾರ್ಡನ್ಸ್ ಪುರುಷರು ಮತ್ತು ಮಹಿಳೆಯರು, ಮಹಿಳಾ ಸ್ಟಾಫ್ ನರ್ಸ್, ಲೆಕ್ಕಪತ್ರಗಾರ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಅಟೆಂಡೆಂಟ್ ಈ ಹುದ್ದೆಗಳಿಗೆ ನೇರವಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವೆಲ್ಲವೂ ಕುರಿತಾದಂಥ ಅರ್ಜಿ ಮಾಹಿತಿಯನ್ನು ನಾನು ಇಲ್ಲಿ ನಿಮಗೆ ಒಂದೊಂದಾಗಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ ಮೊದಲು ಅರ್ಜಿ ಮಾಹಿತಿಯನ್ನು ನೋಡಿ. ಮೊದಲನೇದಾಗಿ ಹುದ್ದೆಗಳು ಯಾವ್ಯಾವ ನೋಡ್ರಿ. ಪ್ರಿನ್ಸಿಪಾಲ್, ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂದರೆ P G T S, trainee graduate teachers ಅಂದರೆ T G T S, female staff nurse ಅಂದರೆ ಮಹಿಳಾ ನರ್ಸ್ಗಳು, ಹಾಸ್ಟೆಲ್ ವಾರ್ಡನ್ನು, ಅಕೌಂಟೆಂಟು, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಅಟೆಂಡೆಂಟ್ ಇವಿಷ್ಟು ಹುದ್ದೆಗಳು. ಇನ್ನು ಇವು ಎಲ್ಲಿ ಕೆಲಸ ಮಾಡಬೇಕಾಗ್ತದೆ ಅಂತಂದರೆ ನೀವು ಭಾರತದಾದ್ಯಂತ ಇಲ್ಲಿ ಕೆಲಸವನ್ನು ನೀವು ನಿರ್ವಹಿಸಬೇಕಾಗ್ತದೆ. ಒಟ್ಟು ಖಾಲಿ ಇರೋ ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳು ಅದಾವ. ಈ ಹುದ್ದೆಗಳ ಪೈಕಿ ಮೊದಲನೇದಾಗಿ ಡೀಟೇಲ್ ನೋಡೋದಾದರೆ ಪ್ರಿನ್ಸಿಪಾಲು ಎರಡು ನೂರ ಇಪ್ಪತ್ತೈದು ಹುದ್ದೆಗಳದಾವ. ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂದರೆ ಪಿ ಜಿ ಟಿ ಎಸ್ ಈ ಹುದ್ದೆಗಳು ಒಂದು ಸಾವಿರದ ನಾಲ್ಕುನೂರ ಅರವತ್ತಾದರೆ, ಟ್ರೈನಿ ಗ್ರಾಜ್ಯುಯೇಟ್ ಟೀಚರ್ಸ್ ಇವು ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು ಹುದ್ದೆಗಳು ಅದಾವ. ಆಮೇಲೆ ಫೀಮೇಲ್ ಸ್ಟಾಫ್ ನರ್ಸ್ ಅಂತ ಏನೈತಲ್ಲ, ಇವು ಐದು ನೂರ ಐವತ್ತು ಹುದ್ದೆಗಳದಾವ. ಇವೆಲ್ಲವೂ ಕೂಡ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಸಮಾನವಾಗಿ ಇದಾವ. ಹಾಸ್ಟೆಲ್ ವಾರ್ಡನ್ಸ್ ನೋಡಿ ಆರುನೂರ ಮೂವತ್ತೈದು ಹುದ್ದೆಗಳದಾವ. ಅಕೌಂಟೆಂಟು ಅರವತ್ತೊಂದು ಹುದ್ದೆಗಳು. ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಅಂದರೆ ಜೆ ಎಸ್ ಎ ಅಂತ ಏನೈತಲ್ಲ ಎರಡು ನೂರ ಇಪ್ಪತ್ತೆಂಟು ಹುದ್ದೆಗಳು ಅದಾವ. ಅಷ್ಟೇ ಅಲ್ಲದೆ ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳು ಒಂದು ನೂರ ನಲವತ್ತಾರು, ಇಷ್ಟು ಹುದ್ದೆಗಳ ಖಾಲಿ ಅದಾವ. ಇನ್ನು ಇವುಗಳ ವಿದ್ಯಾರ್ಹತೆ ಏನೇನು ಕೇಳಿದಾರೆ ನೋಡ್ರಿ.
ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಸ್ನಾತಕೋತ್ತರ ಪದವಿ ಮತ್ತು ಬಿ ಎಡ್ ಪದವಿ ಕಂಪಲ್ಸರಿ ಅಂತ ಕಂಪಲ್ಸರಿ ಅಂತ ಹೇಳ್ತಾರೆ. ಪ್ರಿನ್ಸಿಪಾಲ್ ಹುದ್ದೆಗೆ ನೋಡಿರಿ, ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಮಿನಿಮಮ್ ಎಷ್ಟು ಏಜ್ ಇರ್ಬೇಕಂದ್ರೆ ಐವತ್ತು ವರ್ಷ ತನಕ ಲಿಮಿಟೇಷನ್ಸ್ ಇದೆ. ಇವರು ಎಸೆನ್ಷಿಯಲಿ ಇವ್ರಿಗೆ ಏನು ಕ್ವಾಲಿಫಿಕೇಷನ್ ಇರಬೇಕು ಅಂತಂದರೆ ಮಾಸ್ಟರ್ ಡಿಗ್ರಿ ಒಂದು ವಿಶ್ವವಿದ್ಯಾಲಯದಿಂದ ತೊಗೊಂಡಿರಬೇಕು, ಅದು ಮಿನಿಮಮ್ ಐವತ್ತರಷ್ಟು ಪರ್ಸೆಂಟೇಜನ್ನು ಮಾಡಿರಬೇಕು. ಜೊತೆಗೆ bachelor degree in education B Ed ಕೂಡ ಕಂಪಲ್ಸರಿ ಆಗಿರಬೇಕು. Three years integrated B Ed B Ed M Ed from the N C T E regional recognised in institution with the at least fifty percent marks, ಅಂದರೆ ಐವತ್ತರಷ್ಟು ಮಾರ್ಕ್ಸ್ಗಳನ್ನು ತೊಗೊಂಡಿರಬೇಕು ಅಂತ ಹೇಳ್ತಾರೆ. ಇನ್ನು ಎಕ್ಸ್ಪೀರಿಯನ್ಸ್ ಏನಪ್ಪ ಅಂತಂದರೆ ಮಿನಿಮಮ್ ಇವರಿಗೆ ಹನ್ನೆರಡು ವರ್ಷಗಳಷ್ಟು ಆದ್ರೂ ಕೂಡ ಮಿನಿಮಮ್ ಅವರು ಇವರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಹತ್ತರಿಂದ ಹನ್ನೆರಡು ವರ್ಷಗಳಾದ್ರೂ ಕೂಡ ಅಷ್ಟು ಮಿನಿಮಮ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳ್ತಾರೆ. ಇನ್ನು ಪಿ ಜಿ ಟಿ ಎಸ್ ಅಂತ ಏನೈತಲ್ಲ, ಈ ಪಿ ಜಿ ಟಿ ಎಸ್ ಅಂತಕ್ಕಂಥವ್ರಿಗೆ integrated post graduate course from the N C T ಒಂದು ವಿಶ್ವವಿದ್ಯಾಲಯದಿಂದ ಇವರು ಕೂಡ ಏನು ಮಾಡಿರಬೇಕು ಅಂತಂದರೆ ಒಂದು ಪದವಿಯನ್ನು ಪಡ್ಕೊಂಡಿರಬೇಕು. ಜೊತೆಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ ಮಾಸ್ಟರ್ ಗ್ರ್ಯಾಜುಯೇಷನ್ ಅಂದರೆ ಎಮ್ ಎ ಎಮ್ ಕಾಮ್ ಇಂಥವು ಇವುಗಳನ್ನು ಕೂಡ ಒಂದು ಪಾಸಾಗಿ ಐವತ್ತು ಶೇಕಡ ಐವತ್ತರಷ್ಟು ಅಂಕಗಳನ್ನು ಕಂಪಲ್ಸರಿಯಾಗಿ ಇವ್ರು ಏನು ಮಾಡಿರಬೇಕು, ತೊಗೊಂಡು ಪಾಸಾಗಿರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ಪಿ ಜಿ ಸಿ ಇವ್ರು ಏನು ಮಾಡಿರ್ಬೇಕಂತಂದರೆ English, Hindi, physics, chemistry, maths, economics, biology ಈ ಯಾವುದಾದ್ರೂ ವಿಷಯಗಳಲ್ಲೂ ಕೂಡ ಇವರು ಮಾಸ್ಟರ್ ಡಿಗ್ರಿಯನ್ನು ಪಾಸಾಗಿದ್ದರೆ ಐವತ್ತಷ್ಟು ಅಂಕಗಳನ್ನು ತೊಗೊಂಡು ಪಾಸ್ ಆಗಬೇಕು ಅಂತ ಹೇಳ್ತಾರೆ. ಪಿ ಜಿ ಟಿ ಅಂತ ಏನೈತಲ್ಲ ಇವ್ರಿಗೆ, ಇವರು ನಲವತ್ತು ವರ್ಷಗಳನ್ನು ಮೀರಬಾರ್ದು. ಇವ್ರಿಗೆ M S C computer science ಆಗಿರಬೇಕು, M S C, M E R, M Tech computer science ಈ ಈ ಪದವಿಯನ್ನು ಒಂದು ವಿಶ್ವವಿದ್ಯಾಲಯದಿಂದ ಪಡ್ಕೊಂಡಿರ್ಬೇಕಾಗ್ತದೆ. ಮತ್ತು ಮಿನಿಮಮ್ ಐವತ್ತರಷ್ಟು ಅಂಕಗಳನ್ನು ಇವರು ಅದರಲ್ಲಿ ತೊಗೊಂಡಿರಬೇಕು. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ it is clarified that the for promotion is future B Ed will be required. ಇವ್ರಿಗೆ ಏನಾದರೂ ಪ್ರಮೋಷನ್ ಬೇಕು ಅಂತಂದರೆ ಇವರು ಕೂಡ ಬಿ ಎಡನ್ನು ಕಂಪಲ್ಸರಿ ಪಾಸ್ ಮಾಡಿರಬೇಕು ಅಂತ ಹೇಳ್ತಾರೆ. ಇದು ಪಿ ಜಿ ಟಿ ಎಸ್ ದಾತು. ಇನ್ನು ಟಿ ಜಿ ಟಿ ಎಸ್ದವ್ರಿಗೆ ನೋಡಿ, ಇವ್ರಿಗೂ ಮೂವತ್ತೈದು ವರ್ಷ ಮೀರಬಾರ್ದು ಇವರು ಯಾವಾಗಲೂ. ಇವರು ಕೂಡ ಬ್ಯಾಚುಲರ್ ಡಿಗ್ರಿಯನ್ನು ಪಾಸ್ ಮಾಡ್ಕೊಂಡಿರ್ಬೇಕಾಗ್ತದೆ. ಬ್ಯಾಚುಲರ್ ಡಿಗ್ರಿ ಜೊತೆಗೆ ರೆಕಗ್ನೈಸ್ಡ್ ವಿಶ್ವವಿದ್ಯಾಲಯದಿಂದ ಏನು ಮಾಡಬೇಕು ಅಂತಂದ್ರೆ ಆ ಪಾಸ್ ಆದವರು ಐವತ್ತರಷ್ಟು ಶೇಕಡ ಐವತ್ತರಷ್ಟು ಏನು ಮಾಡಬೇಕು ಅಂತಂದರೆ ಮಿನಿಮಮ್ ಅಂಕಗಳನ್ನು ತೊಗೊಂಡು ಇವರು ಪಾಸ್ ಆಗಿರಬೇಕಾಗ್ತದೆ. ಇದು ಅವಶ್ಯನ, ಇದು ಕಂಪಲ್ಸರಿ ಅಂತ ಅವ್ರು ಹೇಳಿ ಇವರಿಗೂ ಕೂಡ ಬಿ ಎಡ್ ಕಂಪಲ್ಸರಿಯಾಗಿ ಇಲ್ಲಿ ಅನ್ವಯ ಆಗ್ತದೆ. ಇದರಲ್ಲಿ ಮತ್ತೆ ನೆಕ್ಸ್ಟ್ ಬಂದು ಯಾವ್ದು ಬರ್ತದೆ, computer science, art teacher, music teacher ಅಂತ ಏನು ತೊಗೊಂಡಿದ್ದಾರೆ ಅವರು ಕೂಡ ಅದೇ ಥರ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಡಿಗ್ರಿನಲ್ಲಿ ಐವತ್ತರಷ್ಟು ಅಂಕಗಳನ್ನು ತೆಗೆದುಕೊಂಡು ಇವರು ಏನು ಮಾಡಿರಬೇಕು, ಪಾಸ ಆಗಿರಬೇಕು ಅಂತ ಹೇಳ್ತಾರೆ. ಇನ್ನು ಫಿಸಿಕಲ್ ಎಜುಕೇಷನ್ ಟೀಚರ್ ಆದರೂ ಕೂಡ ಇವ್ರಿಗೂ ಮೂವತ್ತೈದು ವರ್ಷಗಳನ್ನು ಮೀರಬಾರ್ದು. ಇವರು ಬಿ ಪಿ ಎಡನ್ನು ಪಾಸ್ ಆಗಿರಬೇಕು. ಜೊತೆಗೆ ಅದು ಕೂಡ ಐವತ್ತರಷ್ಟು ಅಂಕಗಳನ್ನು ಇವರು ತೊಗೊಂಡು ಪಾಸ್ ಆಗಿರಲೇಬೇಕು. ಇನ್ನು ಲೈಬ್ರರಿಯನ್ ಪೋಸ್ಟ್ ಅದ, ಇವರು ಕೂಡ ಮೂವತ್ತೈದು ವರ್ಷಗಳನ್ನು ಕೂಡ ಇವರು ಮೀರಬಾರ್ದು. Bachelor of degree library science ಈ ಕೋರ್ಸ್ ಅಂತ ಏನು ಬರ್ತದಲ್ಲ, ಇವರು ಆ ಪದವಿಯಲ್ಲಿ ಐವತ್ತರಷ್ಟು ಅಂಕಗಳನ್ನು ತೊಗೊಂಡು ಪಾಸ್ ಆಗಿರಲೇಬೇಕು ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಏನು ಮಾಹಿತಿ ಕೇಳ್ತಾರಂತಂದರೆ, ಇವರು recog bachelor degree in library science information science from the recognised university with at least fifty marks ಅಂತ ಹೇಳ್ತಾರೆ. ಇದಾದಮೇಲೆ ಫಿಮೇಲ್ ಸ್ಟಾಫ್ ನರ್ಸ್ ಅಂತ ಏನಿರ್ತಾರೆ, ಇವರು ಮೂವತ್ತೈದು ವರ್ಷಗಳನ್ನು ಮೀರಬಾರ್ದು. ಇವರಿಗೂ ಕೂಡ ಬಿ ಎಸ್ ಸಿ ಅದರ honours in nursing from the recognised university ಅಂತ ಹೇಳ್ತಾರೆ. ಇದು ಬೇಕು. ಅಥವಾ ರೆಗ್ಯುಲರ್ ಕೋರ್ಸಿಂದ B S C nursing from a recognised university, ರೆಕಗ್ನೈ ಒಂದು ಗುರುತಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ನರ್ಸಿಂಗ್ನಲ್ಲಿ ಪದವಿಯನ್ನು ಇವರು ಪಡ್ಕೊಂಡಿರಬೇಕು ಅಂತ ಕಂಪಲ್ಸರಿಯಾಗಿ ಹೇಳ್ತಾರೆ. ಅದಲ್ಲದೆ ಹಾಸ್ಟೆಲ್ ವಾರ್ಡನ್ ನೋಡ್ರಿ, ಇವರು ಕೂಡ ಮೂವತ್ತೈದು ವರ್ಷಗಳನ್ನು ಇವರು ಮೀರಬಾರ್ದು. ಇವ್ರ ಕ್ವಾಲಿಫಿಕೇಷನ್ ಏನಪ್ಪ ಅಂದರೆ for four four years integrated graduation degree course for the regional college of the education N C R ಟಿಯಿಂದ ಅಥವಾ N C R T recognised institution in the concern ಸಬ್ಜೆಕ್ಟ್ದಿಂದ ಇವರು ನಾಲ್ಕು ವರ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಡಿಗ್ರಿಯನ್ನು ಪಾಸ್ ಆಗಿರಬೇಕು. ಅಥವಾ ಬ್ಯಾಚುಲರ್ ಡಿಗ್ರಿ ಏನು ತೊಗೊಂಡು ಪಾಸ್ ಆದ್ರೂ ಕೂಡ ನಡೀತದೆ. ಇನ್ನು ಅಕೌಂಟೆಂಟ್ ಪೋಸ್ಟಿಗೆ ಇವರು ಕೂಡ ಮೂವತ್ತು ವರ್ಷಗಳನ್ನು ಮೀರಬಾರ್ದು. ಬ್ಯಾಚುಲರ್ ಡಿಗ್ರಿ ಕಾ commerce from the recognised university, ಒಂದು ವಿಶ್ವವಿದ್ಯಾಲಯದಿಂದ ಇವರು ಕೂಡ ಒಂದು ಪದವಿಯನ್ನು ತೆಗೆದುಕೊಂಡಿರಬೇಕು. ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಏನು ಇದು ಈ ಥರ ಇದು ತೊಗೊಂಡು ಪಾಸ್ ಆಗ್ಬೇಕಂತ ಏನಿಲ್ಲ. Business bachelor in business administration is not eligible ಅಂತ ಹೇಳ್ತಾರೆ. ಬಿಸ್ ಅವರು ಬ್ಯಾಚುಲರ್ ಡಿಗ್ರಿಲಿ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ತೊಗೊಂಡಿರ್ತಾರಲ್ಲ, ಅವ್ರದ್ದೇ ಬೇಕು ಅಂತ ಏನಿಲ್ಲ, ಅದು ಬೇಕಂತ ಅದ ಕಂಪಲ್ಸರಿ ಅಂತ ಅಲ್ಲ ಅಂತ ಹೇಳ್ತಾರೆ. ಇನ್ನು ಜೂನಿಯರ್ ಸೆಕ್ರೆಟರಿ ಅಂತ ಏನೊಂದು ಪೋಸ್ಟ್ ಐತಿಲ್ಲ, ಇದು ಕೂಡ ಎಷ್ಟೈತೆ ಅಂದ್ರೆ ಮೂವತ್ತು ವರ್ಷಗಳ ಇವರು ಮೀರಬಾರ್ದು, ಆಯಿತಾ. ಈ S C S T O B C ಇವರಿಗೆ ಆ್ಯಸ್ ಪರ್ the ಏನೈತಿ ರೆಕಗ್ನೈ ಒಂದು ಸ್ವಲ್ಪ ಸಡಿಲಿಕೆಯನ್ನು ಖಂಡಿತ ಕೊಟ್ಟಿದ್ದಾರೆ, ಕೊಡ್ತಾರೆ, ಅದರಿಂದ ಪ್ರಾಬ್ಲಮ್ ಇಲ್ಲ. ಇವರು ಸೀನಿಯರ್ ಸೆಕೆಂಡರಿ ಕ್ಲಾಸ್ ಟ್ವೆಲ್ತ್ ಅಂತ ಏನು ಬರ್ತೀವಲ್ಲ, ಸರ್ಟಿಫಿಕೇಟ್ ಫ್ರಮ್ ಎ ರೆಕಗ್ನೈಸ್ಡ್ ಬೋರ್ಡ್ನಿಂದ ಸೀನಿಯರ್ ಸೆಕೆಂಡರಿ ಈ ಒಂದು ಆ ಪದವಿಯನ್ನು ಪಡ್ಕೊಂಡಿರ್ಬೇಕು. ಅದು ಏನೋ ಮೂವತ್ತೈದು ಶಬ್ದಗಳನ್ನು ಪ್ರತಿ ನಿಮಿಷಕ್ಕೆ ಇವರು ಟೈಪ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿರಬೇಕು. Thirty words minute in the Hindi typing also. ಇದನ್ನು ಮೂವತ್ತು ಶಬ್ದಗಳನ್ನು ಒಂದು ನಿಮಿಷದಲ್ಲಿ ಟೈಪ್ ಮಾಡುವಂಥ ಸಾಮರ್ಥ್ಯವನ್ನು ಇವರು ಹೊಂದಿರಬೇಕು ಅಂತ ಹೇಳ್ತಾರೆ. ಇನ್ನು ಲ್ಯಾಬ್ ಅಸಿಸ್ಟೆಂಟ್ ನೋಡಿರಿ, ಇದು ಹುದ್ದೆ ಎಷ್ಟು ಮೂವತ್ತು ವರ್ಷಗಳ ತನಕ ರಿಯಾಯಿತಿ ಐತೆ. ಆಮೇಲೆ ಮತ್ತು ಯಾಸ್ ಉಳಿದಂತೆ ಜಾತಿವಾರು ಅವರಿಗೆ ಸಡಿಲಿಕೆಯನ್ನು ನೀಡಿದ್ದಾರೆ. ಇವರು ಟೆಂತ್ ಪಾಸ್ ಆಗಿರಬೇಕು. ಜೊತೆಗೆ diploma in laboratory technique from the recognised board ಅಥವಾ ಇನ್ಸ್ಟಿಟ್ಯೂಟ್, ಒಂದು ಇನ್ಸ್ಟಿಟ್ಯೂಟ್ ಅಥವಾ ಬೋರ್ಡ್ನಿಂದ ಯಾವುದು ಅಂದರೆ diploma in laboratory and technique ಅಂತ ಈ ಒಂದು ಕೋರ್ಸನ್ನು ಇವರು ಮಾಡಿರಬೇಕು. ಅಥವಾ ಹನ್ನೆರಡನೇ ತರಗತಿಯನ್ನು ಸೈನ್ಸ್ ವಿಭಾಗದಲ್ಲಿ ಇಟ್ಟುಕೊಂಡು ಇವರು ಪಾಸ್ ಆಗಿರಬೇಕು. ಅದಕ್ಕೆ ಇವು ಇಂಥ ಈ ಪದವಿ ಅಥವಾ ಈ ಹುದ್ದೆ ಈ ಪದವಿಗೆ ಇವರು ಲ್ಯಾಬ್ ಅಟೆಂಡೆಂಟ್ ಆಗೋಂಥವರು ಈ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಆ್ಯಸ್ ಯೂಶ್ವಲ್ ಮೊದಲೇ ಹೇಳಿದಂಗೆ ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಆಮೇಲೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ನವರಿಗೆ ಮೂರು ವರ್ಷಗಳ, candidates with three constitution service of central government period post in R C N same allied allied cad cadres ಅವರಿಗೆ ಐದು ವರ್ಷಗಳವರೆಗೆ, ಆಮೇಲೆ ಡಿಸಬಿಲಿಟಿ ಅವರಿಗೆ ಐದು ವರ್ಷ, ವುಮನ್ಗೆ ಹೆಣ್ ಹೆಣ್ಮಕ್ಳಿಗೆ ಹತ್ತು ವರ್ಷ, ಆಮೇಲೆ ಪರ್ಸನ್ ವಿತ್ ಡಿಸಬಿಲಿಟಿ ಏನದಲ್ಲ ಹೆಣ್ಮಕ್ಕಳು, ಅಂಗವಿಕಲ ಹೆಣ್ಮಕ್ಳು ಮತ್ತು ಪುರುಷರಿಗೆ ಎಸ್ ಸಿ ಎಸ್ ಟಿ ಅವರಿಗೆ ಹದಿನೈದು ವರ್ಷ, ಒ ಬಿ ಸಿ ಅವರಿಗೆ ಹದಿಮೂರು ವರ್ಷ, ಜನರಲ್ದವರಿಗೆ ಹತ್ತು ವರ್ಷಗಳ ಮತ್ತು for the woman with disability it is not applicable ಅಂತ ಹೇಳ್ತಾರೆ. ಸೊ ಇಲ್ಲಿ ವಯಸ್ಸಿನ ಸಡಿಲಿಕೆಯನ್ನು ಕೂಡ ಇಲ್ಲಿ ನಿಮಗೆ ಆಯಾ ಅರ್ಹತೆಗೆ ತಕ್ಕದಾಗಿ ನೀಡಿದ್ದಾರೆ. ಪ್ರಿನ್ಸಿಪಾಲ್ಗಳು ಇನ್ನು ಹುದ್ದೆಗಳಿಗೆ ಯಾವ್ಯಾವ ಹುದ್ದೆಗಳಿಗೆ ಏನೇನು ಸಂಬಳ ಐತೆ ಅನ್ನೋದು ನೋಡಿದರೆ, ಪ್ರಿನ್ಸಿಪಾಲ್ ಹುದ್ದೆಗೆ ಎಪ್ಪತ್ತೆಂಟು ಸಾವಿರದ ಎಂಟುನೂರರಿಂದ ಎರಡು ಲಕ್ಷ ಒಂಬತ್ತು ಸಾವಿರದ ಎರಡುನೂರು ರೂಪಾಯಿ. ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ ಅಂತ ಏನು ಪಿ ಜಿ ಟಿ ಎಸ್ ಅಂತ ಐತಲ್ಲ, ಅವರಿಗೆ ನಾಲ್ಕು ನಲವತ್ತೇಳು ಸಾವಿರದ ಆರುನೂರಿಂದ ಒಂದು ಲಕ್ಷ ಐವತ್ತೊಂದು ಸಾವಿರದ ನೂರು ರೂಪಾಯಿ ಐತಿ. ಆಮೇಲೆ trained graduate teachers T G T S ಅಂತ ಏನೈತಲ್ಲ, ಅವರಿಗೆ ನಲವತ್ತ್ನಾಲ್ಕು ಸಾವಿರದ ತೊಂಬ ಒಂಬೈನೂರರಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ಸಂಬಳ ಕೊಡ್ತಾರೆ. ಫಿಮೇಲ್ ಸ್ಟಾಫ್ ನರ್ಸ್ ಇವರಿಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರರಿಂದ ತೊಂಬತ್ತೆರಡು ಸಾವಿರದ ಮೂರುನೂರು ರೂಪಾಯಿ ತನಕ ಸಂಬಳ. ಹಾಸ್ಟೆಲ್ ವಾರ್ಡನ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ. ಅಕೌಂಟೆಂಟ್ ನೋಡಿ, ಈ ಹುದ್ದೆಗೆ ಮೂವತ್ತೈದು ಸಾವಿರದ ನಾಲ್ಕುನೂರರಿಂದ ಒಂದು ಲಕ್ಷ ಹನ್ನೆರಡು ಸಾವಿರದ ನಾಲ್ಕುನೂರು ತನಕ ಸಂಬಳ. ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಅಂತ ಏನೈತೆ, ಅವ್ರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಅರವತ್ತ್ಮೂರು ಸಾವಿರದ ಎರಡುನೂರು ತನಕ ಸಂಬಳ. ಇನ್ನು ಲ್ಯಾಬ್ ಅಟೆಂಡೆಂಟ್ ಅಂತ ಏನದಾರಲ್ಲ, ಅವರಿಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರು ತನಕ ಸಂಬಳವನ್ನು ಈ ಹುದ್ದೆಗಳಿಗೆ ನೀಡಲಿಕ್ಕತ್ತಿದ್ದಾರೆ. ಅರ್ಜಿ ಶುಲ್ಕದ ಬಗ್ಗೆ ಮಾಹಿತಿ ನೀಡೋದಾದರೆ, ಪ್ರಿನ್ಸಿಪಾಲ್ ಅವರಿಗೆ ಎರಡು ಸಾವಿರ ರೂಪಾಯಿ ಅರ್ಜಿ ಶುಲ್ಕ, ಇದು ಪ್ರೊಸೆಸಿಂಗ್ ಫೀ ಮತ್ತು ಎರಡೂ ಸೇರಿ ಎರಡು ಸಾವಿರ ರೂಪಾಯಿ ಅಂತ ಬರ್ತದೆ. ಪಿ ಜಿ ಟಿ ಮತ್ತು ಟಿ ಜಿ ಟಿ ಅಂತ ಏನದಾವಲ್ಲ, ಅವುಗಳಿಗೆ ಹದಿನೈದು ನೂರು ರೂಪಾಯಿ ನಿಗದಿತ ಅರ್ಜಿ ಶುಲ್ಕವನ್ನು ನಿಗದಿ ಮಾಡಿದ್ದಾರೆ. ಉಳಿದ ಹುದ್ದೆಗಳಿಗೆ ಒಂದು ಸಾವಿರ ರೂಪಾಯಿ, ಪ್ರೊಸೆಸಿಂಗ್ ಫೀನೂ ಐದುನೂರು ರೂಪಾಯಿ ಅಂತ ಹೇಳಿದ್ದಾರೆ ಎಕ್ಸ್ಟ್ರಾ, ಬಟ್ ಅದ್ರಾಗ ಸೇರಿಸಿ ಇದರಲ್ಲಿ ಹೇಳಿದ್ದಾರೆ. ಇನ್ನು ಪಾವತಿ ಹೆಂಗೆ ಮಾಡಬೇಕು? ಅಭ್ಯರ್ಥಿಗಳು ಆನ್ಲೈನ್ ಅಥವಾ debit card, credit card, net banking, U P I ಮೂಲಕ ನೀವು ಅರ್ಜಿಯನ್ನು ಅರ್ಜಿಗಳ ಈ ಅರ್ಜಿಯ ನಿಗದಿತ ಶುಲ್ಕವನ್ನು ನೀವು ಏನು ಮಾಡ್ಬೋದು, ಪೇ ಮಾಡ್ಬೋದು. ಅರ್ಜಿ ಸಲ್ಲಿಸುವುದಕ್ಕೆ ನಿಗದಿಪಡಿಸಿದ ದಿನಾಂಕ ಏನಪ್ಪ ಅಂತಂದ್ರೆ, ಅರ್ಜಿ ಸಲ್ಲಿಸಲು ಆರಂಭವಾದ ದಿನಾಂಕನ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಕೊನೆಯ ದಿನಾಂಕ ನೆನಪಿಟ್ಕೊಳ್ರಿ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರೋದು ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು.
ಇದಾಗಿತ್ತು ಇವತ್ತಿನ ವಿಡಿಯೋದ ಬಗ್ಗೆ ಮಾಹಿತಿ. ಇದ್ರ ಬಗ್ಗೆ ಕ್ವಶನ್ ಪೇಪರ್ ಬಗ್ಗೆ, ಇದ್ರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿಗಳು ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅದಕ್ಕೆ ಸಂಬಂಧಪಟ್ಟಂಥ ಮಾ ವಿಡಿಯೋಗಳನ್ನು ಈಗ ಮುಂದಿನ ದಿನಗಳಲ್ಲಿ ಮಾಡಿ ಹಾಕ್ತೀನಿ. ಕ್ವಶನ್ ಪೇಪರ್ ಸಾಲ್ವೇಷನ್ ಆಯಿತು, ಆಮೇಲೆ ಫಾರ್ಮ್ ಫಿಲ್ಲಿಂಗ್ ಆಯಿತು, ಅಪ್ಲಿಕೇಶನ್ ಫಿಲ್ಲಿಂಗ್ ಆಯಿತು, ಇದೆಲ್ಲದರ ಬಗ್ಗೆಯೂ ಬೇಕಾದರೆ ಇನ್ನೊಂದು ವಿಡಿಯೋನ ನಾನು ಮಾಡಿ ಸದ್ಯದಲ್ಲೇ ಹಾಕ್ತೀನಿ. ದಯವಿಟ್ಟು ಬಿ ಕೆ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಳೆಸಿ, ಹಾರೈಸಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಮುಂದೆ ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.